ಈ ಶ್ರಾವಣ ಮಾಸದ ವಿಶೇಷ ಕಾರ್ಯಕ್ರಮ ನಾಳಿನ ದಿನ ಕೊನೆಯ ಪ್ರವಚನ, ಒಳ್ಳೆಯ ಪ್ರವಚನ, ಆರೋಗ್ಯ ಕುರಿತಾದಂಥ ಶಿರೂರಿನ ಬಸವಲಿಂಗ ಪೂಜ್ಯರಿಂದ. ನಾಡದ್ದು ಸಾಯಂಕಾಲ ನಮ್ಮ ಮುಕ್ತಾಯ ಸಮಾರಂಭ ತಮಗೆಲ್ಲ ಗೊತ್ತಿರುವ ಹಾಗೆ 5 ಗಂಟೆಗೆ ಪ್ರಾರಂಭ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಬಾಲ್ಗಾಮಿಯ ಅಮೃತಾನಂದ ಪೂಜ್ಯರು ಹಾಗೂ ನಮ್ಮ ಹರ್ಷಾನಂದ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸುವುದರ ಜೊತೆಗೆ ಅಧ್ಯಕ್ಷರುಗಳೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಆಮೇಲೆ ರವಿವಾರ ಮತ್ತೆ ಬೆಳಗಿನ ಜಾವ ರವಿವಾರ ಒಂದಿನ ಪ್ರವಚನ ಬೆಳಗ್ಗೆ ಇರ್ತದೆ, ಸಾಯಂಕಾಲ ಮುಕ್ತಾಯ ಆಗ್ತದೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದರ ಜೊತೆಗೆ ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲ ತನುಮನ ಧನದಿಂದ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊತೇನೆ. ಸಾಯಂಕಾಲ ಕಾರ್ಯಕ್ರಮದ ನಂತರದಲ್ಲಿ ಪ್ರಸಾದ ವ್ಯವಸ್ಥೆ, ಮಹಾಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಅದರಲ್ಲಿ ತಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಮಂಗಲ ಆಗ್ತಾ ಇದೆ. ರವಿವಾರ ವಿಶೇಷ ಹಬ್ಬ ಅಂದರೆ ಒಂದು ತಿಂಗಳ ದಿನ ನೀವೆಲ್ಲ ಶ್ರವಣ ಮನನ ಮಾಡಿ ನಿಧಿಧ್ಯಾಸ ಮಾಡ್ತಿಲ್ಲ, ಅದು ಗಟ್ಟಿಯಾಗಿ ಉಳಿಬೇಕಾಗ್ತದ್ರೆ ಅವತ್ತು ಚಂತಾನ ಉಪವಾಸ ಇದ್ದು ಸಂಜೆನಾಗ ಬಂದು ಇಲ್ಲೇ ಮಹಾಪ್ರಸಾದವನ್ನು ಮಾಡಬೇಕಂತ ಗುರುಗಳ ಆದೇಶ ಆಗಿದೆ. ಆ ಪ್ರಕಾರ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಇದರಲ್ಲಿ ಪಾಲ್ಗೊಳ್ಬೇಕು.